ಬಹುತೇಕ ಸ್ಕಿಲ್ ಅನ್ನೋದೇನೈತಲ್ಲ, ಬಹಳ ಮಂದಿ ಹುಡುಗರಿಗೆ ಕಲಿಸ್ಬೇಕಾದ್ರೆ ಒಂದೊಂದು ಹುಡುಗರಿಗೆ ಬೇಕಾದ್ ಹೇಳ್ರಿ ನೀವು, ತಿಳ್ಕೊಳಂಗಿಲ್ಲ ನಾವು. ಬೇಕಾದ್ ಹೇಳ್ರಿ ನೀವು. ಒಬ್ಬ ರ ಬರ್ಯಾಕ್ ಬರ್ತಿದ್ದಿಲ್ಲ ಅಂತ ಒಟ್ಟ ರನ ಬರ್ಯಾಕ್ ಬರ್ತಿದ್ದಿಲ್ಲ. ಎಷ್ಟು ತಿದ್ದಿದ್ರು ರನ ಬರ್ಯಾಕ್ ಬರ್ತಿದ್ದಿಲ್ಲ. ಎಲ್ಲ ಅವ್ರಿಗೆ ಸಾಕಾಗಿ ಹೋಗ್ಬಿಟ್ಟಿತ್ತು ಅವನ ಸಂಬಂಧ. ಎಲ್ಲರಿಗೂ ಕಳಿಸಿ ನೀನು ರ ಕಲಿಸೋದಾಗೋಲ್ಲ ನನಗಂತ ಅವ್ರ ಬಗ್ಗೆ ಅವ್ರಿಗೆ ಅಸಹ್ಯ ಹುಟ್ಟಿತ್ತು. ಹಂಗಿದ್ದವ ಅವ್ರು ಹೊಡ್ಯಾವ್ರ, ಅವ್ರ ರ ಬರ್ಯಾವ. ಮಗ್ಗಲ್ಲಾಗಿದ್ದ ಟೀಚರ್ ಕೇಳಿದ್ರು, ಅವಂಗ ಕಟ್ ಹೊಡ್ಯಾಕತ್ತೀನಿ, ರ ಬರುವಲ್ರಿ ಸರ್ ಅವಂಗ, ಎಷ್ಟು ದಿವಸದಿಂದ ಕಲಿಯಾಕತ್ತೀನಿ, ಕಲ್ಸಾಕತ್ತೀನಿ, ಅವ್ನ್ ರನ ಬರು, ಇನ್ನು ಮೇಲೆ ನೀವ್ ಹೇಳಕ್ ಹೋಗ್ಬಿಡ್ರಿ, ನಾ ಕಲಿಸ್ತೀನಿ ಅವಂಗ ರ ಅಂತ. ಏನ್ ನೀವ್ ಹೆಂಗ್ ಕಲಿಸ್ತೀರಿ, ನಾನೇ ಕಲ್ಸಕ್ ಆಗಿಲ್ಲ, ಸ್ವಲ್ಪ ದಿವ್ಸ ಸುಮ್ನೆ ಇರ್ರಿ, ನಾ ಇವತ್ತು ಒಂದೇ ದಿವ್ಸದಾಗ ರ ಕಲಿಸ್ತೀನಿ ಅವಂಗ ಅಂತ. ಆರು ತಿಂಗಳು ಪಾಠ ಮಾಡಿದ್ರೆ ರ ಬರ್ಯಾಕ್ ಬಂದಿಲ್ಲ ಅವಂಗ, ಅವಂಗ ಆರು ನಿಮಿಷದಾಗ ಕಲಿಸ್ತೀನಿ ಅಂತ ಇನ್ನೊಬ್ರು ಟೀಚರ್ ಬಂದ್ರು. ಅವ್ನ್ ಕೇಳಿದ್ರು, ಹುಡುಗರು ಯಾವಾಗ್ಲೂ ಒಂದಿಷ್ಟು ಹೆಂಗ್ ಮಾಡ್ಬೇಕು ಮೊದಲು ಅಂದ್ರೆ, ಇವ್ ನೀರಿನ ಬಾಟ್ಲಿ ತುಂಬಿ ಮ್ಯಾಗ ಮ್ಯಾಗ ಕ್ಯಾಪ್ ಹಾಕಿ ಅದನ್ನ ತಗೊಂಡು ನೀರ್ ತುಂಬಾಕಿಟ್ಟು ತುಂಬತೈತನ, ತುಂಬತೈತೇನ್ರಿ? ನೀವು ಹೂನು ನೋಡ್ರಿ, ಹಣ ನೋಡ್ರಲ್ಲ, ತುಂಬಂಗಿಲ್ಲ. ಅದನ್ನ ಮ್ಯಾಗಿನ ಕ್ಯಾಪ್ ತೆಗಿಲಾರ್ದನ ನೀರ್ ತುಂಬಾಕ್ ಹೋದ್ರೆ ಯಾವ ಬಾಟಲ್ ತುಂಬಂಗಿಲ್ಲ. ನಮ್ಮ ಅಧ್ಯಯನ ಹೆಂಗಾಗ್ಯಾವ ಅಂದ್ರೆ, ಕ್ಯಾಪ್ ಹಂಗೆ ಇರ್ತೈತಿ, ಅದ್ರ ಮೇಲೆ ಬೋಧನೆ ಮಾಡಕ್ ಹೋದ್ರ ಒಳಗ್ ಹೋಗಂಗಿಲ್ಲ. ಅದಕ್ಕ ಮೊದಲ ಅದಕ್ಕ ಒಂದ್ ಕಡೆ ಹೇಳ್ತಾರ, ಈಗ ಕುದುರೆ ಹತ್ಕೊಂಡು ಹೊಂಟಾವ, ಬಂಡಿ ಐತಿ, ಬಂಡಿನ ಎಳ್ಕೊಂಡು ಹೋಗುದು ಯಾವ್ದು? ಕುದುರೆ. ಕುದುರೆ ಬಂಡಿಯನ್ನು ಎಳ್ಕೊಂಡು ಹೊಂಟೈತಿ ಅಂದ್ರೆ ಕುದುರೆ ಓಡಬೇಕು ಅಂತಂದ್ರೆ ಬಂಡಿ ಹೊಡೆಯವ್ರ ಕುದುರೆ ಹೊಡೆಯವ್ರ? ಯಾವ್ದು ಹೊಡಿಬೇಕ್ರಿ? ಬಂಡಿ ಹೊಡೆಯವ್ರ ಕುದುರೆ ಹೊಡೆಯವ್ರ? ಹಾ, ಎಲ್ಲಾರು ಹೇಳಕತ್ತಾರ ಕುದುರೆಗೆ ಅಂತ. ಹಂಗ ಕುದುರೆ ಹೊಡೆದ್ರ ಅಟ್ಟ ಬಂಡಿ ಹೆಂಗ ಓಡಿ ಹೋಗ್ತದ, ಹಂಗ ಪ್ರತಿಯೊಬ್ಬ ಮನುಷ್ಯನಿಗೂ ಸಹಿತ ಒಂದು ದೇಹ ಇರ್ತದ, ಒಳಗ ಒಂದು ಮನಸ್ಸು ಇರ್ತದ. ದೇಹ ಅನ್ನುವಂಥದ್ದು ಬಂಡಿ ಇದ್ದಂಗ, ಮನಸ್ಸು ಅನ್ನುವಂಥದ್ದು ಕುದುರೆ ಇದ್ದಂಗ. ಹುಡುಗರು ಓಡ್ಬೇಕಂದ್ರ ದೇಹಕ್ಕೆ ಪೆಟ್ಟ ಹಾಕಿದ್ರೆ ಓಡಂಗಿಲ್ಲ, ಅವು ಮನಸ್ಸಿಗೆ ಪೆಟ್ಟ ಆದ್ರೆ ಅಟ್ಟ ಹುಡುಗರು ಓಡ್ತಾವ ಅನ್ನುವಂಥದ್ದು ಯಾರಿಗೂ ಗೊತ್ತಿರ್ತದ? ಅವ್ರು ಚಲೋ ಶಿಕ್ಷಣವನ್ನು ಕೊಡಕ್ ಆಗ್ತದ. ಹಾಗಾಗಿ ಶಿಕ್ಷಕರಾಗಿರ್ತಕ್ಕಂಥವ್ರು ಹುಡುಗರಿಗೆ ಮನಸ್ಸಿಗೆ ಹೊಡಿಯಂಗ ಹೇಳ್ಬೇಕು. ಅವ ಅಂದ, ಏ ತಮ್ಮ ಒಟ್ಟ ರನ ಬರುವಲ್ಲಂತ ಲೋ ನಿನಗ. ಹೌದ್ರಿ ಸರ್, ಅದು ಸಂಬಂಧ ತಲೆ ಕೆಟ್ಟ ಹೋಗೈತಿ ನನಗೆ, ರನರ ಯಾರು ಕಂಡು ಹಿಡಿದಾರ ಅಂದವ. ನನಗ್ ತಲೆ ಕೆಟ್ಟ ಹೋಗೈತಿ, ಅದನ್ನ ಯಾರು ಕಂಡು ಹಿಡಿದಿರ್ಬೇಕ್ರಿ ಅಂದವ. ಹಂಗಾದ್ರೆ ನಾ ಕಲಿಸ್ತೀನಿ ರನ್ ಹೇಳ್ರಿ ಸರ್ ಅಂದವ. ಹೇಳ್ರಿ ಅಂದಾಗ ಅವ ಅಂದ, ಮನ್ಯಾಗ ನಾಷ್ಟ ಮಾಡಿ ಬಂದೇನ್? ನಮ್ಮ ಮನ್ಯಾಗ ನಾಷ್ಟ ಗಿಷ್ಟ ಇಲ್ರಿ ಸರ, ಡೈರೆಕ್ಟ್ ರೊಟ್ಟಿನ ನಮ್ಮ ಮನ್ಯಾಗ ಅಂದವ. ಬಾಯಿಲೆ ಬೋರ್ಡ್ ಮೇಲೆ ರೊಟ್ಟಿ ತೆಗಿ ಬಾಯಿಲೆ ಅಂದವ. ರೊಟ್ಟಿ ರೊಟ್ಟಿ ಗೊತ್ತಿಲ್ಲ ಸರ್ ನಿಮಗ ಅಂದವ. ಅವ ಏನಂದ್ರ ಅನ್ಸ್ಕೊಳ್ಬೇಕು, ಯಾಕ ಅವ್ನ ರ ಕಲಿಸ್ಬೇಕಾಗೈತೆ ಅವ್ರು. ರೊಟ್ಟಿ ಗೊತ್ತಿಲ್ಲ ಅಂದ್ರೆ ನನಗ್ ಗೊತ್ತಿಲ್ಲ ಬಾರು, ಇಲ್ಲಿ ಬೋರ್ಡ್ ಮೇಲೆ ಬರೀ ಬಾದ ರೊಟ್ಟಿನ, ರೊಟ್ಟಿ ಅಂದ್ರೆ ಹಿಂಗ ಇರ್ತೈತ್ ನೋಡು ಸರ್ ಅಂತ ಹಿಂಗ್ ಮಾಡಿದವ, ಹಿಂಗ್ ರೌಂಡ್ ಆಗಿ. ಇದ ರೊಟ್ಟಿನಪ್ಪ ಅಂದ್ರ ಹೌದ್ ಸರ, ಇದ ರೊಟ್ಟಿ ನಮ್ಮ ಮನ್ಯಾಗ ಅಂದವ. ಎಷ್ಟು ಚಂದ ದುಂಡು ಬರದಿದ್ದ ದಿವಸ ತಿಂದ್ ರೂಢಿ ರೊಟ್ಟಿ ತಗೊಂಡ್ ರೌಂಡ್ ಇಟ್ಟ. ಮತ್ತ ಸಾಲಿ ಬಿಟ್ರ ಮನ್ಯಾಗ ಯಾರು ಹೊಡಿತಾರ, ನಾ ಮತ್ ಒಂದ್ ಸ್ಟಿಕ್ ಹಿಡ್ಕೊಂಡ ಕುಂತಿರ್ತಾನ್ರಿ ಸರ್ ಕೈಯಾಗ. ಇಲ್ಲಿ ರ ಬರ್ಲಾರ್ದ ಕ್ಯೂರ್ ಹೊಡಿತಾರ, ಅವ ರ ಬರ್ಯಾಕಲ್ಲ, ಸಾಲಿ ಬಿಟ್ರ ನಮ್ಮ ಮತ್ ಹೊಡಿತಾನ. ಹಿಂಗಾಗಿ ಓಡಿ ಬಂದ್ ಇಲ್ಲೇ ಏನಾರ ಯಾಕಾಗ್ಲಿ ಇಲ್ಲೇ ಕುಂದ್ರಬೇಕಂತ ಬರ್ತೇನ್ರಿ. ಎಂತದೈತಿ ನಿಮ್ಮ ಅಜ್ಜನ ಕೈಯಾಗ ಸ್ಟಿಕ್, ಬಾರಿ ಚಂದ ಐತ್ರಿ ಸರ್, ಈ ರೊಟ್ಟಿ ಮೇಲೆ ಇಡಬಾರ್ದು ಸ್ಟಿಕ್ ಅಂದವ. ರೊಟ್ಟಿ ಮೇಲೆ ಸ್ಟಿಕ್ ಇಡಬಾ ಅಂದ್ಬಿಡ್ಲೇನೆ ಆ ರೊಟ್ಟಿ ಏನ್ ತೆಗೆದಿದ್ನಲ್ಲಿ ಹಿಂಗ್ ರೌಂಡ್, ಅದ್ರ ಮೇಲೆ ಹಿಂಗ್ ಅಡ್ಡ ತಗೊಂಡ್ ಸ್ಟಿಕ್ ಹಿಂಗ್ ಇಟ್ಟ, ಇದಾರ ಲೇ ಅಂದವ.
ಇದರ ಅಂದ ಕೂಡಲೇ ಅವ ಅಂದ, ನಮ್ಮ ಅಮ್ಮನ್ ರೊಟ್ಟಿ ನಮ್ಮ ಅಜ್ಜನ ಕೋಲಾರ ಅಂದ್ರಿ ಅಂದವ. ಹೆಂಗಾರ ತಿಳ್ಕೊ, ಒಟ್ರ ಇದ ಅಂದವ. ನೀ ಏನ್ ತಿಳ್ಕೊಂಡು ಏನ್ ಮಾಡೋದು ಏನೈತಿ, ನಿನಗ್ ಕಲಿಸ್ಬೇಕಾಗಿದ್ದ ರ ಐತಂತ ಇಷ್ಟು ತಲೆ ಒಡ್ಕೊಂಡು ಹುಡುಗರಿಗೆ ಹೇಳಿಕೊಡುವಂತದ್ದು ಏನೈತಲ್ಲ, ಇಷ್ಟು ಕನ್ನಡ ಶಾಲೆ ಒಳಗೆ ಮತ್ತೆ ಇತಿಹಾಸ ಎಲ್ಲಿಯಾದ್ರೂ ನಿರ್ಮಾಣ ಆಗ್ಯಾವ ಅಂದ್ರೆ ಅವು ಕನ್ನಡ ಶಾಲೆಗನೇ ನಿರ್ಮಾಣ ಆಗ್ಯಾವ ಅನ್ನುವಂಥದ್ದನ್ನ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದ ನಾವು.